ಬದ್ಧತೆ ಅರಿವು ಮೂಡ್ತಾ ಇರುವುದರ ಸಂಕೇತವಾಗಿದೆ. ಹಳೆ ಮೈಸೂರು ಭಾಗದಲ್ಲಿ ಹನುಮ ಮಹಾರಾಜರು. ಇವತ್ತು ದಸರಾದಲ್ಲಿ ಕುಸ್ತಿ ಪಂದ್ಯಾವಳಿ ನಡೆಯುತ್ತೆ. ಈ ಭಾಗದಲ್ಲಿ ಬಹಳಷ್ಟು ಕಡೆ ಗರಡಿ ಮನೆಗಳಿದೆ. ಗರಡಿ ಮನೆ ಇದೆ ಅಂತ ಹೇಳಿದ್ರೆ ಅಲ್ಲಿ ರಾಮ ಮಂದಿರನೂ ಇರ್ತದೆ, ಅಲ್ಲಿ ಹ- ಗರಡಿಗಳು ಸಾಮಾನ್ಯವಾಗಿ ಹನುಮಾನ್ ಗರಡಿಗಳೇ ಆಗಿರ್ತವೆ. ಯಾಕೆ ಅಂತ ಹೇಳಿದ್ರೆ ಭಕ್ತ ಪೈಲ್ವಾನ್ ಆಗಿದ್ರೆ ಭಗವಾನ್ ಹನುಮಾನೇ ಆಗಿರಬೇಕು. ಹನುಮಾನ ಶಕ್ತಿಯ ಸಂಕೇತ, ನಿಷ್ಠೆಯ ಸಂಕೇತ, ಭಕ್ತಿಯ ಸಂಕೇತ ಹನುಮಾನ್. ಇವತ್ತು ನೀವು ಹನುಮಾನ್ ಜಯಂತಿಯ ವಿಶೇಷ ಏನಂತಂದ್ರೆ, ನೀವು ಯೋಚನೆಯನ್ನು ಮಾಡಿ, ಹನುಮಂತನು ಕೂಡ ಒಂದು ದೇಶದ ರಾಜನಾಗಿದ್ದಂತನು. ಆದ್ರೆ ಶ್ರೀ- ಇವತ್ತು ಯಾವುದೇ ಶ್ರೀರಾಮನ ಗುಡಿಗಳಿಗೆ ಹೋದ್ರು ಹನುಮಂತ ಪಾದದ ಕೆಳಗಡೆ ಕೈ ಮುಕ್ಕೊಂಡು ಕೂತಿರ್ತಾನೆ. ಒಂದು ರಾಜನಾಗಿ ಒಂದು ರಾಜ್ಯವನ್ನು ಆಳದು ಬಿಟ್ಟು ಆತ ರಾಮನಿಗೆ ತನ್ನ ನಿಷ್ಠೆಯನ್ನು ವ್ಯಕ್ತಪಡಿಸಿ ರಾಮನಿಗೋಸ್ಕರವಾಗಿ ತನ್ನ ಕಡೆವರೆಗೂ ಕೂಡ ರಾಮನಿಗ ರಾಮನ ನಿಷ್ಠೆಯಿಂದಲೇ ರಾಮನ.